ದೇಶದ ಏಳ್ಗೆಗೆ ಒಗ್ಗಟ್ಟಿನಿಂದ ಶ್ರಮಿಸುವ ಮನೋಭಾವ ಪ್ರತಿಯೊಬ್ಬರಲ್ಲಿ ಮೂಡಬೇಕು. ನಾಡು ನುಡಿಗಾಗಿ ಕಂಕಣಬದ್ಧರಾಗಿ ನಿಲ್ಲಬೇಕು. ಅದರಿಂದ ಸ್ವಾತಂತ್ರ್ಯ ಆಚರಣೆ ಅರ್ಥಪೂರ್ಣವಾಗಲು ಸಾಧ್ಯವಿದೆ ಎಂದು ಮಾತೋಶ್ರೀ ಮಲ್ಲಮ್ಮ ಬೇವಿನಮರದ ಟ್ರಸ್ಟ್ ಸಂಸ್ಥಾಪಕ ಅಧ್ಯಕ್ಷ ಸೋಮಣ್ಣ ಬೇವಿನಮರದ ಹೇಳಿದರು. ಶಿಗ್ಗಾವಿ ಪಟ್ಟಣದ ದಿಶಾ ಇಂಟರ್ ನ್ಯಾಷನಲ್ ಸ್ಕೂಲ್ನಲ್ಲಿ ಆಯೋಜಿಸಿದ್ದ ಸ್ವಾತಂತ್ರ್ಯ ದಿನಾಚರಣೆಯಲ್ಲಿ ಅವರು ಮಾತನಾಡಿದರು. ಶಾಲೆಯ 150 ವಿದ್ಯಾರ್ಥಿಗಳು ಜೈ ಹಿಂದ್ ಎಂಬ ಟ್ಯಾಗ್ ಲೈನ್ನೊಂದಿಗೆ ಮಾನವ ಸರಪಳಿಯಿಂದ ಭಾರತ ನಕ್ಷೆ ತಯಾರಿಸಿ ಪ್ರದರ್ಶಿಸಿದರು. ವಿದ್ಯಾರ್ಥಿಗಳು ಮತ್ತು ಪಿಆರ್ಒ ಶಶಾಂಕ ಕೌಜಲಗಿ ಅವರಿಗೆ Karnataka Achievers Book of Record ಪಡೆದ ಅವರನ್ನು ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಕಾರ್ಯದರ್ಶಿ ರಾಘವೇಂದ್ರ ಬೇವಿನಮರದ್, ಅಂಬಿಕಾ ಹಂಚಾಟೆ, ಮಂಜುನಾಥ್ ಎಸ್, ಶಂಭುಗೌಡ, ಪಿಆರ್ಒ ಶಶಾಂಕ್ ಕೌಜಲಗಿ, ಶೈಕ್ಷಣಿಕ ಉಸ್ತುವಾರಿ ಸಂತೋಷ್ ಹುಲಗೂರ್, ದೀಪಕ್ ಇದ್ದರು. Suresh Eligar, 9 Live News, Shiggavi.